Om shanti. ಸ್ವಯಂ ಪರಂಪಿತ ಪರಮಾತ್ಮ ತಂದೆ ನಾವು ಮಕ್ಕಳಿಗೆ ಅನೇಕ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಸೂಚನೆಗಳನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಅಂತಿಮ ಕಾಲದಲ್ಲಿ ಯಾವುದೆಲ್ಲ ನಮಗೆ ಉಪಯೋಗ ಬರುವಂತಹ ಯೋಗ ಅಭ್ಯಾಸ ಇದೆಯೋ ಅದರ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ. ಅದೇ ತರಹ ಈ ದಿನವೂ ಕೂಡ ಈ ಒಂದು ಮಹಾವಾಕ್ಯವನ್ನು ಬಾಬಾರವರು ತಿಳಿಸಿದ್ದಾರೆ. ಅಂತ ಸಮಯ ಮೇ ಜಬ್ ಭೋಜನ್ ನಹಿ ಮಿಲೇಗಾ ತಬ್ ಯಹಿ ಏಕ್ ಅಭ್ಯಾಸ್ ಕಾಮ್ ಆಯೇಗಾ. ಯಾವಾಗ ಅಂತಿಮ ಸಮಯದಲ್ಲಿ ನಮಗೆ ಶರೀರಕ್ಕೆ ಬೋ ಬೇಕಾಗಿರುವ ಅನ್ನ, ನೀರು, ಹಣ್ಣು, ಆಹಾರ, ದವಸ ಧಾನ್ಯಗಳು ಸಿಗದೇ ಇದ್ದಾಗ ಈ ಒಂದು ಅಭ್ಯಾಸ ಬಹಳ ಉಪಯೋಗಕ್ಕೆ ಬರುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಯಾವ ಒಂದು ಅಭ್ಯಾಸ ಅದು, ಹೇಗೆ ಮಾಡಬೇಕು ನಾವದನ್ನ? ಇಂಥ ಸಮಯದಲ್ಲಿ ನಾವೆಲ್ಲರೂ ಕೂಡ ಆ ಪರಿಸ್ಥಿತಿಯನ್ನ ಎದುರಿಸಿ ಆ ಪರೀಕ್ಷೆಯಲ್ಲಿ ಪಾಸಾಗಿಯೇ ನಾವು ಮುಂದೆ ಸಾಗಬೇಕಾಗ್ತದೆ ಪ್ರತಿಯೊಂದು ಆತ್ಮರು ಸಹ. ಅದಕ್ಕೆ ಇರುವ ಏಕಮಾತ್ರ ಉಪಾಯ ಅಂದ್ರೇನೆ ಈ ಒಂದು ಯೋಗಾಭ್ಯಾಸ. ಅದು ಯಾವುದು? ಇಲ್ಲಿ ನಮಗೆ ಆಹಾರದ ಕೊರತೆ ಆಗುವುದು ಒಂದು ಸ್ಥೂಲವಾದ ದವಸ ಧಾನ್ಯಗಳು, ಅನ್ನ, ಆಹಾರ, ಪಾನೀಯಗಳು, ಅನ್ನ ನೀರು ನಮಗೆ ದೊರಕದೇ ಇರುವಂಥದ್ದು ಅನ್ನುವಂಥ ಒಂದು ಸಾಮಾನ್ಯ ಅರ್ಥದಲ್ಲಿ ನಾವು ತಿಳ್ಕೊಳ್ಳುವಂಥದ್ದು. ಹೌದು, ಎಲ್ಲಿಯವರೆಗೆ ಈ ಶರೀರ ನಮ್ಮ ಜೊತೆ ಇರುತ್ತದೆಯೋ ನನ್ನ ಆತ್ಮ ಈ ಶರೀರದ ಮೇಲೆ ಆಧಾರಿತನಾಗಿ ಪಾತ್ರವನ್ನು ಮಾಡ್ತಾನೆ ಬಂದಿರೋದ್ರಿಂದ ಈ ಶರೀರವನ್ನು ಕೂಡ ಸಂಭಾಲನೆ ಮಾಡುವ ಜವಾಬ್ದಾರಿ ನನ್ನ ಆತ್ಮನದ್ದಾಗಿರುತ್ತೆ. ಹಾಗಾಗಿ ಇಲ್ಲಿಯ ತನಕ ಶರೀರವನ್ನು ಸಂಭಾಲನೆ ಮಾಡುವುದೇ ಜೀವನದ ಪರಮೋಚ್ಚ ಗುರಿ ಅನ್ನುವ ರೀತಿಯಲ್ಲಿ ಕಲಿಯುಗದ ಇಂದಿನ ವೈಜ್ಞಾನಿಕ ಯುಗದ ಮನುಷ್ಯನ ಬಹಳ ಮಹತ್ತರವಾದ ಉದ್ದೇಶ ಅಂತ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಆದರೆ ಈ ಶರೀರ ಪ್ರಕೃತಿಯಿಂದ ಆಗಿರುವ ಕಾರಣ ಪ್ರಕೃತಿಯಿಂದ ದೊರೆಯುವ ದವಸ ಧಾನ್ಯಗಳನ್ನು, ಹಣ್ಣು ಆಹಾರಗಳನ್ನು, ಅನ್ನಪಾನಾದಿಗಳನ್ನು ನಾವು ಸೇವಿಸಿ ಇದನ್ನು ಸಂಪಾಲನೆ ಮಾಡಬೇಕಾದಂಥ ಅನಿವಾರ್ಯತೆ ಇದ್ದೇ ಇರುತ್ತೆ. ಆದರೆ ಈ ಸ್ಥೂಲ ಶರೀರದಲ್ಲಿ ಎಲ್ಲಿಯ ತನಕ ನನ್ನ ಆತ್ಮನ ಪಾತ್ರ ಇರುತ್ತದೆಯೋ ಅಲ್ಲಿಯ ತನಕ ನನ್ನ ಶರೀರದಿಂದ ಬಿಡುಗಡೆಗೊಳ್ಳಲಿಕ್ಕೂ ಕೂಡ ಆಗೋದಿಲ್ಲ. ಆ ಸಮಯದಲ್ಲಿ ನಾವು ಒಂದಷ್ಟು ಈಗಿನಿಂದಲೇ ಮಿತ ಆಹಾರಿಗಳಾಗಬೇಕಾಗ್ತದೆ ಮತ್ತು ಹೆಚ್ಚು ಶಕ್ತಿಶಾಲಿಯಾಗಿ ಒಂದಷ್ಟು ಪೌಷ್ಟಿಕತೆಯ ಆಹಾರವನ್ನು ಸೇವಿಸುವುದರ ಜೊತೆಗೆ ಕ್ವಾಲಿಟಿ ಫುಡ್ ಅಂದರೆ ನಾವು ಪೌಷ್ಟಿಕಯುಕ್ತ ಶುದ್ಧವಾದ ಸಾತ್ವಿಕ ಶ್ರೇಷ್ಠ ಭೋಜನವನ್ನು ಸ್ವೀಕಾರ ಮಾಡುವುದು ಕೂಡ ಅವಶ್ಯ. ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳುವುದು ಕೂಡ ಅನಿವಾರ್ಯ. ಜೊತೆ ಜೊತೆಗೆ ಒಂದಷ್ಟು ಉಪವಾಸದ ಮಿತಾಹಾರದ ಅಭ್ಯಾಸವೂ ಕೂಡ ಅನಿವಾರ್ಯ. ಒಬ್ಬ ಯೋಗಿಯಾಗಿ ಇದು ಸಾಧನೆಗೆ ಪೂರಕ ಅನ್ನುವಷ್ಟದ್ ಅಂಥದ್ದಷ್ಟೇ ಅಲ್ಲ, ಇದು ಮುಂದಿನ ಸಮಯದ ತಯಾರಿಯೂ ಕೂಡ ಆಗಿರುತ್ತೆ. ಎಲ್ಲಿಯ ತನಕ ನಮಗೆ ಈ ಶರೀರ ಮತ್ತು ಈ ವಾತಾವರಣ ಅವಕಾಶ ಮಾಡಿಕೊಟ್ಟಿದೆಯೋ ಅಲ್ಲಿಯ ತನಕ ಈ ಶರೀರಕ್ಕೆ ಒಳ್ಳೆಯ ಆಹಾರವನ್ನು, ಸಾತ್ವಿಕ ಆಹಾರವನ್ನು, ಪೌಷ್ಟಿಕ ಆಹಾರವನ್ನು ಕೊಟ್ಟು ಶರೀರವನ್ನು ಚೆನ್ನಾಗಿ ದಂಡಿಸಿ, ಅರ್ಥಾತ್ ಒಂದಷ್ಟು ಅದಕ್ಕೆ ಕೆಲಸವನ್ನು ತೆಗೆದು ಅದನ್ನು ಸದೃಢವಾಗಿ ಇಟ್ಟುಕೊಳ್ಳುವುದರ ಜೊತೆಗೆ ಒಂದಷ್ಟು ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಕೂಡ ಒಂದು ತಯಾರಿಯ ಮೊದಲನೇ ಹಂತ ಆಗಿರುತ್ತೆ. ಯಾಕಂದರೆ ಬಹಳ ಶಕ್ತಿಶಾಲಿಯಾಗಿತ್ತು ಬೇರುಗಳು ಅಂತಂದಾಗ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಗಾಳಿ ಯಾವಾಗ ಈ ಮಳೆಗಾಲ ಸ್ಟಾರ್ಟ್ ಆಗುವ ಮುಂಚೆ ಏನು ಪ್ರಕೃತಿಯಲ್ಲಿ ಬೀಸುತ್ತೆ, ಆ ಒಂದು ಸಣ್ಣ ಪುಟ್ಟ ಗಾಳಿಗೆನ ದಡಗ್ಗನೆ ಯಾವುದೇ ಮರಗಳು ಉರುಳಿ ಬೀಳೋದಿಲ್ಲ. ಆದರೆ ಕೆಲವು ಕೊಂಬೆಗಳು, ಕೆಲವು ರೆಂಬೆಗಳು, ಕೆಲವೊಂದಷ್ಟು ಅಲ್ಲೊಂದಿಲ್ಲೊಂದು ಮರಗಳು ಕೂಡ ಉರುಳಬಹುದು. ಉಳಿ ಉರುಳಿದರೆ ಎಂಥದ್ದು ಶಕ್ತಿಹೀನವಾಗಿರುವಂಥದ್ದು, ಬಲಹೀನವಾಗಿರುವಂಥದ್ದು, ಹುಳುಕತ್ತಿರುವಂಥದ್ದು, ಬೇರು ಸಡಿಲವಾಗಿರುವಂಥದ್ದು ಅಥವಾ ಯಾವುದೇ ಬೇರಿನಲ್ಲಿ ರೋಗ ಇರುವಂಥ ಮರಗಳಾಗಲಿ ರೆಂಬೆ ಕೊಂಬೆಗಳಾಗಲಿ ಮೊದಲನೇ ಗಾಳಿಗೆನೆ ಉದುರು ಹೋಗ್ಬಿಡುತ್ತವೆ.
ಇನ್ನು ಸ್ವಲ್ಪ ಮರಗಳು ಅಥವಾ ಸ್ವಲ್ಪ ರೆಂಬೆ ಕೊಂಬೆಗಳು ಒಂದಷ್ಟು ಸಮಯದವರೆಗೆ ಇರುತ್ತೆ. ಆದರೆ ಜೋರಾದ ಮಳೆ, ಜೋರಾದ ಗಾಳಿ, ಜೋರಾದ ಹೊಡೆತಕ್ಕೆ ಒಂದಷ್ಟು ಮರಗಳು ಬಿದ್ದು ಬಿಡುತ್ತೆ, ಬುಡ ಮೇಲಾಗಿ ಬಿದ್ದೋಗುತ್ತೆ. ಅದು ಕೂಡ ಅಷ್ಟೇ, ಸ್ವಲ್ಪ ಅದಕ್ಕಿಂತ ಶಕ್ತಿಶಾಲಿಯಾಗಿದ್ದು ಆದರೆ ಅಷ್ಟೇನೂ ಶಕ್ತಿಶಾಲಿ ಆಗಿಲ್ಲದಂಥದ್ದು ಕೂಡ ಬಿದ್ದೋಗ್ಬಿಡುತ್ತೆ. ಆದರೆ ಯಾವುದು ಬಹಳ ಆಳವಾದ ಬೇರನ್ನ ಮತ್ತು ಗಟ್ಟಿಯಾದ ಬೇರುಗಳನ್ನು ಹೊಂದಿರುತ್ತೋ ಅಂತಹ ಮರ ಎಷ್ಟೇ ಜೋರಾದ ಬಿರುಗಾಳಿ ಬಂದರೂ ಸಹ ಅದನ್ನು ಲೆಕ್ಕಿಸದೆ ತಲೆ ಎತ್ತಿ ನಿಂತಿರುತ್ತೆ. ಹೇಗೋ ಹಾಗೆ ಈ ಶರೀರವೂ ಕೂಡ ನಾಳೆ ಅಂತಿಮ ಸಮಯದಲ್ಲಿ ಆರಂಭವಾಗುವ ಒಂದಷ್ಟು ಹಾಹಾಕಾರಕ್ಕೆ, ಒಂದಷ್ಟು ವಾಯುಮಾನದ ವಾತಾವರಣದ ವೈಪರೀತ್ಯಕ್ಕೇನೆ ಕುಸಿದೋಗಬಾರದು. ಸಡನ್ ಆಗಿ ಏನೋ ಒಂದು ದಡಗ್ಗನೆ ಸೋತೋಗಬಾರದು ಈ ಶರೀರ. ಅಂದರೆ ಈಗಿಂದಾನೆ ಒಂದಷ್ಟು ಒಳ್ಳೆಯ ಪೌಷ್ಟಿಕ ಆಹಾರ ಅವಶ್ಯಕತೆ ಇದ್ದಾಗ ಅಥವಾ ಅನುಕೂಲ ಇದ್ದಾಗ, ಈ ವಾತಾವರಣ ಇದ್ದಾಗ ಕೊಡೋದಕ್ಕೇನು ಇವಾಗ ತೊಂದರೆ ಇಲ್ಲ. ಒಳ್ಳೆ ರೀತಿಯಲ್ಲಿ ಅದಕ್ಕೆ ಕೊಡ್ಬೋದು ನಾವು. ಒಳ್ಳೆ ವಿಟಮಿನ್ಸ್ ಕೊಡಿ. ಯಾವುದ್ಯಾವುದೋ ಬಂಗಲೆಗಳನ್ನು ಕಟ್ಟಿ ಬಂಗಾರದ ಮಹಲುಗಳು ಇದ್ರೂ ಕೂಡ ಶರೀರವನ್ನು ಕೆಲವರು ಬಹಳ ಜಿಪುಣತನದಿಂದ ನೋಡ್ಕೊಳ್ತಾರೆ. ಅದಕ್ಕೆ ಕೊಡಬೇಕಾದ ರೀತಿಯಲ್ಲಿ ಒಂದಷ್ಟು ಹಣ್ಣುಗಳನ್ನು, ಒಂದಷ್ಟು ಪ್ರೋಟೀನ್ ಯುಕ್ತವಾಗಿರುವಂಥದ್ದನ್ನು ಕೊಡಲಿಕ್ಕೆ ಬಹಳ ಯೋಚನೆ ಮಾಡ್ತಾರೆ. ಆದರೆ ಲಕ್ಷ ಲಕ್ಷ ಎಲ್ಲೋ ಒಂದಷ್ಟು ಕಾರುಗಳಿಗೆ ಖರ್ಚು ಮಾಡ್ತಾರೆ, ಮೇಂಟೆನೆನ್ಸಿಗೆ ಖರ್ಚು ಮಾಡ್ತಾರೆ. ಅಲ್ಲಿ ಸರ್ವಿಸ್, ಕಾರ್ ಸರ್ವಿಸ್ ಮಾಡಲಿಕ್ಕೆ ಸಾವಿರಾರು ರೂಪಾಯಿ ಕೇಳಿದ್ರು ಕೊಡ್ತಾರೆ, ಕ್ಲೀನ್ ಮಾಡಿಸ್ತಾರೆ. ಆದರೆ ಶರೀರಕ್ಕೆ ಒಂದಷ್ಟು ಒಳ್ಳೆ ಊಟ ಮಾಡಬೇಕು ಅಂದಾಗ ಬಹಳ ಯೋಚನೆ ಮಾಡ್ತಾರೆ ಜನಗಳು, ಶ್ರೀಮಂತರು ಕೂಡ. ಆದರೆ ನಾವು ಬಡವರು ಶ್ರೀಮಂತರು ಅನ್ನೋದು ಮುಖ್ಯ ಅಲ್ಲ, ಶರೀರ ಎಲ್ಲರಿಗೂ ಒಂದೇ, ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಅನ್ನೋದನ್ನು ನಾವು ಮರಿಬಾರದು. ಹಾಗಾಗಿ ಶರೀರಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವಕಾಶ ಇದ್ದಾಗ ಒಳ್ಳೆಯ ಸಾತ್ವಿಕ ಪೌಷ್ಟಿಕ ಆಹಾರವನ್ನು ಕೊಡೋದ್ರ ಜೊತೆಗೆ ಸಮಯ ಬಂದಾಗ ಆಗಾಗ ಅನಿವಾರ್ಯತೆ ಇದ್ದಾಗ ಒಂದಷ್ಟು ಮಿತ ಆಹಾರವನ್ನು ಮತ್ತು ಒಂದಷ್ಟು ಉಪವಾಸವನ್ನು ಕೂಡ ಅದಕ್ಕೆ ರೂಢಿ ಮಾಡಿಸಬೇಕಾದಂಥದ್ದು ಮೊದಲನೇ ತಯಾರಿ. ಇನ್ನು ಎರಡನೇ ತಯಾರಿ ಏನು? ಇದು ಸ್ಥೂಲವಾಗಿರ್ತಕ್ಕಂಥದ್ದು, ನಮ್ಮ ಕಂಟ್ರೋಲಲ್ಲಿ ಇವಾಗ ಇರ್ತಕ್ಕಂಥದ್ದು. ಆ ಸಮಯ ಸಹ ಆರಂಭವಾಗೋದಕ್ಕಿಂತ ಮುಂಚೆ ನಾವು ಈ ಶರೀರವನ್ನು ಸದೃಢವಾಗಿಟ್ಟುಕೊಂಡು ಆರೋಗ್ಯವಾಗಿಟ್ಟುಕೊಂಡು ಒಂದಷ್ಟು ಸಮಯಗಳ ಕಾಲ ಇದು ಅನ್ನ ನೀರು ಇಲ್ಲದೆಯೂ ಕೂಡ ಬದುಕಬಲ್ಲಷ್ಟು ನಾವು ಒಂದಷ್ಟು ತಯಾರಿಯನ್ನು ನಮ್ಮ ಪ್ರಮಾಣ ನಾವು ಮಾಡ್ಕೊಳ್ಳೋದು. ಡ್ರಾಮಾನುಸಾರ ಅದು ಏನಾಗಬೇಕು ಅದು ಹಾಗೆ ಆಗುತ್ತೆ. ಅದನ್ನು ತಪ್ಪಿಸೋದು ಅಥವಾ ಅದನ್ನು ಚೇಂಜ್ ಮಾಡೋದು ನಮ್ಮ ಕೈಯಲ್ಲಿ ಇಲ್ಲ ನಿಜ. ಆದರೆ ನಮ್ಮ ಕೈಯಲ್ಲಿ ಇರುವಂಥದ್ದನ್ನು ನಾವು ಮಾಡಿಕೊಳ್ಳೋದ್ರಲ್ಲಿ ಎಚ್ಚರಿಕೆ ವಹಿಸಬೇಕು ಮತ್ತು ನಾವು ಅದರಲ್ಲಿ ಎಡಬಾರ್ದು ಅಂತಾನೆ ಈ ಮಾತನ್ನು ನಾನಿವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಇದು ಶಾರೀರಿಕವಾಗಿ ನಾವು ಮಾಡಬೇಕಾದಂಥ ತಯಾರಿ. ಇನ್ನು ಮಾನಸಿಕವಾಗಿ ಯಾವ ತಯಾರಿಯನ್ನು ಮಾಡಿಕೊಳ್ಬೋದು? ಕೆಲವರ ಮನಸ್ಸು ಎಷ್ಟು ಚಂಚಲ ಆಗಿರುತ್ತೆ ಅಂದರೆ, ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಬಿ ಪಿ ಹೆಚ್ಚು ಕಡಿಮೆ ಆಗೋಗ್ಬಿಡುತ್ತೆ, ಸಡನ್ ಲೋ ಆಗುತ್ತೆ, ಸಡನ್ ಹೈ ಆಗುತ್ತೆ, ಇಲ್ಲ ಸ್ಟ್ರೆಸ್ಸಿಗೆ ಒಳಪಟ್ಟು ಬಿಡ್ತಾರೆ, ತುಂಬ ಗಾಬರಿ ಆಗಿಬಿಡ್ತಾರೆ. ಸಣ್ಣ ಸಣ್ಣ ಇನ್ಸಿಡೆಂಟಲ್ಲಿ ನೋಡ್ತೀವಿ. ನೋಡಲಿಕ್ಕೆ ಕೆಲವು ಸಲ ನಾನು ಈ ಮಾತನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಕೆಲವು ದೊಡ್ಡ ದೊಡ್ಡ ಸ್ಪೀಕರ್ಗಳನ್ನು ನೋಡಿದ್ದೀನಿ ನಾನು, ಅವ್ರ ಜೊತೆಗೆ ಒಡನಾಟ ಮಾಡಿದ್ದೀನಿ. ಅವ್ರ ಜೊತೆಗೆ ಹೀಗೆ ಪ್ರಯಾಣ ಮಾಡಬೇಕಾದ್ರೆ ಒಂದ್ಸಲಿ ಒಬ್ಬರ ಜೊತೆಗೆ ನಾನು ಒಬ್ಬ ಸ್ಪೀಕರ್ ಜೊತೆನೆ ಪ್ರಯಾಣ ಮಾಡ್ತಿದ್ವಿ. ಸ್ಟೇಷನಲ್ಲಿ ಹೋಗಿದ್ವಿ, ಮೆಟ್ರೋದಲ್ಲಿ ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ಸಡನ್ನಾಗಿ ಒಂದು ಬ್ಯಾಗ್ ಮಿಸ್ ಆಗುತ್ತೆ. ಯಾರ್ದು? ಅವ್ರ ಸ್ಪೀಕರ್ದು. ಮಿಸ್ ಆದಾಗ ಎಷ್ಟು ಗಾಬರಿ ಆಗ್ತಾನೆ ಆ ಮನುಷ್ಯ ಅಂದರೆ, ಪಾಠ ಮಾಡಕ್ಕೆ ಬಂದರೆ ಕರ್ಮ ಫಿಲಾಸಫಿ, ಆ ಫಿಲಾಸಫಿ, ಡ್ರಾಮಾ, ಬಾಬಾ ಅಂತ ಗಂಟೆಗಟ್ಟಲೆ ಪಾಠ ಮಾಡ್ತಾರೆ, ಜನಗಳಿಗೆ ಪ್ರೋತ್ಸಾಹ ಕೊಡ್ತಾರೆ, ಪ್ರೇರಣೆ ನೀಡ್ತಾರೆ. ಆದರೆ ಪ್ರಾಕ್ಟಿಕಲ್ ಅಂತ ಬಂದಾಗ ಒಂದು ಬ್ಯಾಗ್ ಸ್ವಲ್ಪ ಕಣ್ಣಿಗೆ ಏನೂ ಇಲ್ಲ ಅದರಲ್ಲಿ, ಬರೀ ಒಂದು ಜೊತೆ ಬಟ್ಟೆ ಇದ್ದಿದ್ದು ಅಷ್ಟೇ ಅವ್ರದ್ದು. ಒಂದು ಜೊತೆ ಬಟ್ಟೆ, ಒಂದು ಟಾವೆಲ್, ಎರಡು ಅಷ್ಟೇ ಇದ್ದಿದ್ದು. ಆ ಬ್ಯಾಗ್ ಅಷ್ಟೇ ಸ್ಟೆಪ್ಸ್ ಹತ್ತಬೇಕಾದ್ರೆ ಅಲ್ಲಿ ಇಳಿದ್ರು, ಅದೇನೋ ಚೇಂಜ್ ಕೇಳಬೇಕಾದ್ರೆ ಅಲ್ಲಿ ಕೊಟ್ಟು ಕೌಂಟ್ರ್ ಹತ್ರ ಕೊಟ್ಟು ಬ್ಯಾಗ್ ಕೆಳಗಡೆ ಇಟ್ಟು ಸ್ವಲ್ಪ ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಬಂದ್ವಿ. ಟಿಕೆಟ್ ತೊಗೊಂಡು ಪ್ಲಾಟ್ಫಾರ್ಮ್ ಹತ್ರ ಬಂದಾಗ ಬ್ಯಾಗ್ ನೋಡಿಕೊಂಡ್ರು, ಬ್ಯಾಗ್ ಇರಲಿಲ್ಲ. ಬೆವ್ತು ಹೋಗ್ಬೇಕಾ, ಅಷ್ಟು ಬೆವರು ಬಂದ್ಬಿಟ್ರು ಒಂದೇ ಸಲಕ್ಕೆ. ಬ್ಯಾಗ್ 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 ಅಂತಾರೆ. ಏನು ಬಂಗಾರ ಇಟ್ಟಿದಾರ ಅಂದರೆ ಏನೂ ಇಲ್ಲ, ನನಗೆ ಗೊತ್ತಿದ್ದಂಗೆ ಒಂದೇ ಜೊತೆ ಬಟ್ಟೆ ಇದ್ದಿದ್ದು ಅದರಲ್ಲಿ, ಮತ್ತಿನ್ನೇನೂ ಇರಲಿಲ್ಲ. ಒಂದು ಟವೆಲ್, ಒಂದು ಜೊತೆ ಬಟ್ಟೆ ಬಿಟ್ಟರು ಸುಮ್ಮನೆ ಒಂದು ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿರೋ ಬ್ಯಾಗ್, ಅದ್ರಲ್ಲಿ ಮತ್ತೇನು ಒಂದು ರೂಪಾಯಿನೂ ಇರಲಿಲ್ಲ. ಅಷ್ಟಕ್ಕೆ ಆ ಮನುಷ್ಯ ಹೆಂಗೆ ಆಡದ ಅಂದರೆ, ನಿಜಕ್ಕೂ ನನಗಾಗ ಅನಿಸಿದ್ದೇನು ಅಂದರೆ, ಅಂದರೆ ಜ್ಞಾನ ಹೇಳೋದಕ್ಕೂ ಪ್ರಾಕ್ಟಿಕಲ್ ಅನುಭವ ಮಾಡೋದಕ್ಕೂ ಎಷ್ಟು ಅಜಗಜಾಂತರ ಇರುತ್ತೆ ವ್ಯತ್ಯಾಸ. ಲೆಸನ್ ಥರ ಪಾಠ ಯಾರು ಬೇಕಾದರೂ ಮಾಡಿಬಿಡ್ಬೋದು, ಬಟ್ ಪ್ರಾಕ್ಟಿಕಲಲ್ಲಿ ಬಂದಾಗ ಅದನ್ನು ಫೇಸ್ ಮಾಡೋ ರೀತಿಯಲ್ಲಿ ಗೊತ್ತಾಗುತ್ತೆ ಯಾರು ಜ್ಞಾನಿ ಯಾರು ಅಜ್ಞಾನಿ ಅಂತ. ಅವಾಗ ನನಗನ್ನಿಸ್ತು, ಈ ಮನುಷ್ಯ ಎಷ್ಟೊಂದು ಎಲ್ರಿಗೂ ಪಾಠ ಮಾಡ್ತಾನೆ, ಆದರೆ ಒಂದು ಸಣ್ಣ ಇನ್ಸಿಡೆಂಟಲ್ಲಿ ಇಷ್ಟು ಬೆವ್ತು ಹೋಗ್ತಾರೆ, ಇಷ್ಟು ಕುಸ್ತೋಗ್ತಾರೆ, ಇಷ್ಟು ಒಂಥರ ವಿಚಿತ್ರವಾಗಿ ವರ್ತನೆ ಅವ್ರದ್ದು, ಏನೋ ಒಂದು ಆಗ್ಬಿಡ್ತು ಅನ್ನೋ ಥರದ್ದು ಗಾಬರಿ ನೋಡ್ಬೇಕು ಅವ್ರ ಮುಖದಲ್ಲಿ. ನಾನಂದೆ, ಅಣ್ಣವರೇ ಏನೂ ಇಲ್ಲ, ಯಾಕಷ್ಟು ಯೋಚನೆ ಮಾಡ್ತೀರಿ, ಆಯಿತು ತಾನೇ ಒಂದು ಬ್ಯಾಗ್ ಆಯಿತು, ಕಳೆದೇ ಹೋಯ್ತು ಅನ್ಕೊಳ್ಳಿ, ಏನಾಗೋದಿದೆ, ಸ್ವಲ್ಪ ಇರಿ, ಎಲ್ಲೂ ಹೋಗಲ್ಲ ಅಂತ ಹೇಳಿ, ನೀವಿರಿ ನಾನು ಬರ್ತೀನಂತ ಹಿಂಗೆ ಸ್ಟೆಪ್ಸಿಗೆ ಮೂರು ಹೆಜ್ಜೆ ಹಾಕಿದೆ. ಅಲ್ಲಿರ್ತಕ್ಕಂಥವ್ರು ಒಬ್ಬರು, ಅವ್ರನ್ನ ಯಾರು ಸೆಕ್ಯೂರಿಟಿ, ಆ ಬ್ಯಾಗನ್ನು ಹಿಡ್ಕೊಂಡು ಬರ್ತಾ ಇದ್ದಾರೆ ಈ ಕಡೆ. ಯಾಕಂದ್ರೆ ಅವ್ರು ನೋಡಿದ್ರೆ ಅಲ್ಲಿ ಇದ್ದುಕೊಂಡು ಬಿಟ್ಟು ಹೋಗಿದ್ದಾರೆ ಅಂತ ಗೊತ್ತಾಗಿ ಈ ಕಡೆ ಬಂದ್ವಿ ಅಂತ ಅವರೇ ತಗೊಂಡು ಬರ್ತಾ ಇದ್ದಾರೆ. ನೋಡಿ, ಇಷ್ಟು ಡ್ರಾಮಾ ನಮಗೆ ಸಹಯೋಗ ಕೊಡ್ತಾ ಇದೆ, ಆದರೆ ಒಂದು ಕ್ಷಣದಲ್ಲಿ ಮನುಷ್ಯನನ್ನು ಎಷ್ಟು ಅದಲು ಬದಲು ಮಾಡುತ್ತೆ, ಚಂಚಲ ಮಾಡುತ್ತೆ. ಇದಕ್ಕೆ ಹೇಳ್ತಾರೆ, ಮಾನಸಿಕ ತಯಾರಿ ಇಲ್ಲ ಅಂದರೆ, ಮಾನಸಿಕ ಬಲಹೀನತೆ ಇದ್ದರೆ ಮಾತು ಎಷ್ಟು ಬೇಕಾದರೂ ಆಡಬಹುದು ನಾವು, ಆದರೆ ಪ್ರಾಕ್ಟಿಕಲ್ ಲೈಫಲ್ಲಿ ನಾವು ಎಷ್ಟು ಗಟ್ಟಿಯಾಗಿದ್ದೀವಿ ಅನ್ನೋದಕ್ಕೆ ಈ ಥರ ಪರೀಕ್ಷೆಗಳು ಬಂದಾಗ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಜನರಿಗೆ ತೋರಿಸೋದು ಭಾಳ ಸುಲಭ, ಹಾಗಾಗಿ ದಯವಿಟ್ಟು ಪ್ರಾಕ್ಟಿಕಲಲ್ಲಿ ಸ್ವಲ್ಪ ಯೋಚನೆ ಮಾಡಿ. ನಾನೊಂದು ಆತ್ಮ. ನಯನಂ ಚಿಂದಂತಿ ಶಸ್ತ್ರಾಣಿ ನಯನಂ ದಹತಿ ಪಾವಕಃ ನಚೈವ, ಯಾವುದೊಂದು ಕೂಡ ನಮಗೆ ಆತ್ಮಕ್ಕೆ ಏನೂ ಮಾಡೋದಿಲ್ಲ. ಯಾವ ಶಸ್ತ್ರ ಶಸ್ತ್ರಗಳು ಆತ್ಮನನ್ನು ಸಂಹಾರ ಮಾಡೋದಿಲ್ಲ, ಬೆಂಕಿ ಆತ್ಮನನ್ನು ಸುಡೋದಿಲ್ಲ, ನೀರು ಆತ್ಮನನ್ನು ತೋಯಿಸೋದಿಲ್ಲ, ಗಾಳಿ ಆತ್ಮನನ್ನು ಒಣಗಿಸೋದಿಲ್ಲ, ಸಾವು ಆತ್ಮನನ್ನು ಮುಟ್ಟೋದಿಲ್ಲ. ಅಂದಮೇಲೆ ನಾನೊಂದು ಆತ್ಮ ಅನ್ನುವ ಅಭಿಮಾನ ಸ್ಥಿತಿಯನ್ನು ಅಭ್ಯಾಸ ಮಾಡುವ ಒಬ್ಬ ಯೋಗಿಯಾಗಿ ನನ್ನ ಮನಸ್ಸು ಎಷ್ಟು ಗಟ್ಟಿಯಾಗಿರಬೇಕು, ಎಷ್ಟು ಸ್ಟ್ರಾಂಗ್ ಆಗಿರಬೇಕು. ಪರಿಸ್ಥಿತಿ ಯಾವುದಾದ್ರೂ ಇರಲಿ, ನಾವು ಸಾಮಾನ್ಯರಂತೆ ನಾವು ಗಾಬರಿಗೊಂಡ್ರೆ, ಸಾಮಾನ್ಯರಂತೆ ನಾವು ಕೂಡ ಚಂಚಲದಲ್ಲಿ ಬಂದರೆ, ಉದ್ವೇಗದಲ್ಲಿ ಬಂದರೆ, ಆವೇಶದಲ್ಲಿ ಬಂದರೆ, ಕೋಪದಲ್ಲಿ ಬಂದರೆ, ಖಿನ್ನತೆಯಲ್ಲಿ ಬಂದರೆ, ಒಬ್ಬ ಜ್ಞಾನಿಗೂ ಒಬ್ಬ ಅಜ್ಞಾನಿಗೂ, ಒಬ್ಬ ಯೋಗಿಗೂ ಒಬ್ಬ ವಿಯೋಗಿಗೂ ಏನು ವ್ಯತ್ಯಾಸ? ಹಾಗಾದರೆ ಇದೆಲ್ಲ ಯಾಕಾಗತ್ತೆ ಅಂದರೆ ಜ್ಞಾನ ಇದೆ, ಆದರೆ ಮಾನಸಿಕ ತಯಾರಿಯ ಕೊರತೆ ಇದೆ ಇಲ್ಲಿ. ಅಂದರೆ ಒಳಗಡೆ ಕುಟ್ಟಿ ಕುಟ್ಟಿ ಗಟ್ಟಿ ಮಾಡಬೇಕು. ಮೇ ಆತ್ಮ ಹೂ, ಮೇ ಆತ್ಮ ಹೂ, ಮೇ ಆತ್ಮ ಹೂ, ಮೇ ನಿರಾಕಾರ ಹೂ, ಮೇ ನಿಶ್ಚಿಂತ ಹೂ, ಮೇ ನಿರ್ಭಯ ಹೂ, ಮೇ ಅವಿನಾಶಿ ಹೂ. ಅದಕ್ಕೆ ಬ್ರಹ್ಮ ಬಾಬಾ ಮಮ್ಮ ಎಲ್ ದಾದಿಯರೆಲ್ಲರೂ ಕೂಡ ಹದಿನಾಲ್ಕು ವರ್ಷಗಳ ಕಾಲ ಕುಟ್ಟಿ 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 ಮೇ ಆತ್ಮ ಹೂ ಮೇ ಆತ್ಮ ಹೂ ಅಂತ ಅನ್ನೋದನ್ನು ಪಕ್ಕಾ ಮಾಡಿಕೊಂಡ್ರು. ಯಾರು ಆತ್ಮದ ಪಾಠವನ್ನು ಪಕ್ಕಾ ಮಾಡಿಕೊಳ್ತಾರೆ ಅವರು ನಿರ್ಭಯರಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅವರು ನಿಶ್ಚಿಂತರಾಗ್ಬಿಡ್ತಾರೆ. ಅವರೊಂದು ಅಗೋಚರ ಶಕ್ತಿಯಾಗಿ ಹೊರಹೊಮ್ಮುತ್ತಾರೆ, ಬಹಳ ಶಕ್ತಿಶಾಲಿಯಾಗ್ಬಿಡ್ತಾರೆ. ಹಾಗಾಗಿ ಯಾರು ಆತ್ಮದ ಅಭ್ಯಾಸವನ್ನು ಮಾಡ್ತಾರೆ, ಯಾರು ಆತ್ಮಿಕ ಸ್ಮೃತಿಯಲ್ಲಿ ಇರುವಂಥ ಅಭ್ಯಾಸವನ್ನು ಮಾಡ್ತಾರೆ, ಅವರು ನಿರಾಧಾರರಾಗ್ತಾರೆ. ಯಾಕಂದರೆ ಆತ್ಮ ನಿರಾಕಾರಿಯೂ ಹೌದು, ಆತ್ಮ ನಿರಾಧಾರವೂ ಹೌದು. ಆತ್ಮ ನಿರಾಧಾರವಾದಾಗ ಈ ಶರೀರದ ಅಧೀನತೆಯ ಅವಶ್ಯಕತೆ ಇರೋದಿಲ್ಲ. ಶರೀರದ ಮೇಲೆ ಮಾಲೀಕನಾಗಿ, ಶರೀರವನ್ನು ಬಿಟ್ಟು ಕೂಡ ಫರಿಸ್ತೆಯಾಗಿ ಆತ್ಮ ಸ್ವಸ್ಥಿತಿಯಲ್ಲಿ ಸ್ವಸ್ಮೃತಿಯಲ್ಲಿ ನಿರಾಧಾರವಾಗಿರಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಮೇ ಅಶರೀರಿ ಆತ್ಮ, ಮೇ ನಿರಾಕಾರ ಆತ್ಮ, ಮೈ ಸೂಕ್ಷ್ಮ ಶರೀರಧಾರಿ ಫರಿಸ್ತಾ ಹೂ. ಈ ಥರ ಫರಿಸ್ತಾ ಮತ್ತು ನಿರಾಕಾರ ಸ್ಮೃತಿಯಲ್ಲಿರುವಂಥ ಅಭ್ಯಾಸವನ್ನು ಬಾರಿ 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 ಮಾಡಿದಷ್ಟು ನಾವು ಅಂತಿಮ ಸಮಯದಲ್ಲಿ ಈ ಶರೀರದ ಯಾವುದೇ ತೊಂದರೆ ಆದಾಗ, ಮತ್ತು ಶರೀರವು ಪೂರ್ತಿಯಾಗಿ ಕೃಶಗೊಳ್ತಾ ಬಂದರೂ ಕೂಡ ನಾವು ನಿರಾಧಾರವಾಗಿ ಇಚ್ಛಾಮರಣಿಗಳಾಗಿ ಅಶರೀರಿ ಸ್ಥಿತಿಯಲ್ಲಿದ್ದು ಶರೀರವನ್ನು ಬಿಟ್ಟು ಶರೀರದಲ್ಲಿದ್ದೂ ಇಲ್ಲದಂಥ ಸ್ಥಿತಿಯನ್ನು ಅನುಭವ ಮಾಡ್ತಾ ಶರೀರದ ಯಾವುದೇ ಎಫೆಕ್ಟ್ ಆಗಲಿ ಮತ್ತು ಹೊರಗಡೆ ವಾತಾವರಣದ ಯಾವುದೇ ಪ್ರಭಾವವಾಗಲಿ ನನ್ನ ಆತ್ಮನ ಮೇಲೆ ಆಗದೇ ಇರಲು ಈ ಅಶರೀರ ಸ್ಥಿತಿಯ ಅಭ್ಯಾಸ ಮತ್ತು ಫರಿಸ್ತಾ ಸ್ಥಿತಿಯ ಅಭ್ಯಾಸ, ಇನ್ನೊಂದು ನಿರಾಕಾರ ನಾನು ಆತ್ಮ ಎನ್ನುವ ಸಂಪೂರ್ಣ ಸ್ಥಿತಿಯ ಅಭ್ಯಾಸ. ನಾನು ಸಂಪನ್ನನಾಗಿದ್ದೇನೆ, ನಾನು ಸಂಪೂರ್ಣನಾಗಿದ್ದೇನೆ, ನಾನು ಚೈತನ್ಯನಾಗಿದ್ದೇನೆ, ನಾನು ಶಿವಸಂತಾನನಾಗಿದ್ದೇನೆ, ಸದಾಶಿವನ ಛತ್ರ ಛಾಯೆಯಲ್ಲಿ ಇದ್ದೇನೆ, ಆ ಶಿವತಂದೆಯ ಸ್ಮೃತಿಯ ಕವಚ ನನ್ನ ಜೊತೆಗಿದೆ. ಈ ಅಭ್ಯಾಸವನ್ನು ಸದಾಕಾಲ ನಾನು ಆತ್ಮ ಮಾಡಬೇಕು. ಅಂದರೆ ಇದನ್ನು ನಾವು ಕೂತ್ಕೊಂಡೇ ಮಾಡಬೇಕು ಅಂತ ಇಲ್ಲ. ನೀವು ನಡೆದಾಡ್ತಾ, ಓಡಾಡ್ತಾ, ತಿರುಗಾಡ್ತಾ, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು ನನ್ನ ಆತ್ಮ ನನ್ನ ಜೊತೆನೆ ಮಾತಾಡ್ಕೊಳ್ತಾ, ನನ್ನ ಜೊತೆ ಪರಮಾತ್ಮ ಇದ್ದಾರೆ, ಪರಮಾತ್ಮ ಶಿವ ತಂದೆ ನನ್ನ ರಕ್ಷಣೆಯನ್ನು ಮಾಡ್ತಿದ್ದಾರೆ. ನನ್ನ ಆತ್ಮದ ಸ್ವಸ್ಮೃತಿಯಲ್ಲಿರುವುದರಿಂದ ನನ್ನ ಸ್ಮೃತಿಯೇ ನನಗೆ ರಕ್ಷಾ ಕವಚವಾಗಿದೆ. ನಾನು ನಿರಾಧಾರ ಆತ್ಮ, ನಾನು ಶಕ್ತಿಶಾಲಿ ಆತ್ಮ, ನಾನು ಪವಿತ್ರ ಆತ್ಮ ಇದ್ದೇನೆ ಅಂತ ನನಗೆ ನಾನು ಮಾತನಾಡಿಕೊಳ್ಳುವಂತಹ ಒಂದು ಅಭ್ಯಾಸ ಯಾರು ಮಾಡ್ತಾರೆಯೋ, ಯಾರು ಸದಾಕಾಲ ಈ ಶರೀರದಿಂದ ಡಿಟ್ಯಾಚ್ ಆಗಿರುವಂಥ ಅಭ್ಯಾಸವನ್ನು ಮಾಡ್ತಾರೆಯೋ, ಯಾರು ಬಹಳ ಮೋಹದಿಂದ ಈ ಶರೀರವನ್ನು ಪ್ರೀತಿಸುವುದು ಮೋಹಿಸುವುದನ್ನು ಬಿಟ್ಟಿರ್ತಾರೆಯೋ, ಈ ದೇಹ ಅಪಮಾನವನ್ನು ಬಿಟ್ಟು, ದೇಹ ಬಾನವನ್ನು ಬಿಟ್ಟು, ದೇಹನ ಅಧೀನತೆಯಲ್ಲಿರುವುದನ್ನು ಬಿಟ್ಟು ದೇಹದ ಮಾಲೀಕ ಎನ್ನುವ ಸ್ಮೃತಿಯಲ್ಲಿ ಯಾರು ಸದಾಕಾಲ ಅನುಭವ ಮಾಡ್ತಾ ಇರ್ತಾರೆಯೋ ಅವರಿಗೆ ಅಂತಿಮ ಸಮಯದಲ್ಲಿ ಯಾವುದೇ ಪ್ರಭಾವ ಆಗೋದಿಲ್ಲ. ಅದಕ್ಕೆ ಈ ಆತ್ಮದ ಅಭ್ಯಾಸ, ಅಶರೀರ ಸ್ಥಿತಿಯ ಅಭ್ಯಾಸ, ನಿರಾಧಾರಿಯ ಅಭ್ಯಾಸ, ನಿರಾಕಾರಿಯ ಅಭ್ಯಾಸ ಏನಿದೆ ಇದು ಅಂತಿಮದಲ್ಲಿ ಉಪಯೋಗಕ್ಕೆ ಬರುತ್ತೆ. ಅದಕ್ಕೆ ಬಾಬರವರು ತಿಳಿಸ್ತಾ ಇದ್ದಾರೆ, ಅಂತ ಸಮಯ ಮೇ ಜಬ್ ಭೋಜನ್ ನಹಿ ಮಿಲೇಗಾ ತಬ್ ಯಹಿ ಏಕ್ ಅಭ್ಯಾಸ್ ಕಾಮ್ ಮೇ ಆಯೇಗಾ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋಣ. ಈ ಕ್ಷಣದಿಂದ ಪ್ರತಿ ಕ್ಷಣವೂ ಕೂಡ ನಾನು ಆತ್ಮ ಎನ್ನುವ ಸ್ಮೃತಿಯಲ್ಲಿದ್ದು ನಾನು ನನ್ನೊಂದಿಗೆ ಮಾತನಾಡ್ತಾ, ನಾನು ಅಂತಿಮ ಸಮಯ ಈಗಲೇ ಬಂದರೆ ನನ್ನ ತಯಾರಿ ಹೇಗಿರಬೇಕು ಅನ್ನೋದನ್ನು ಪ್ರತಿ ಕ್ಷಣ ಇದರ ಚಿಂತನೆಯಲ್ಲಿ ನಾವು ಇದ್ದರೆ ಮಾತ್ರನೇ ಅಂತಿಮದಲ್ಲಿ ನಾವು ಪಾಸಾಗಲಿಕ್ಕೆ ಸಾಧ್ಯ. ಅಚ್ಚಾ, ಓಂ ಶಾಂತಿ.